ಎಲ್ಲರಿಗೂ ನಮಸ್ಕಾರ, parimala Kitchenಗೆ ಸ್ವಾಗತ. ನಾನು ನಿಮ್ಮ parimala. ಇವತ್ತು ನಾನು ತುಮಕೂರು ಸ್ಪೆಷಲ್ ಅವರೆಕಾಳಿನ dosa ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು, ರುಚಿಯಲ್ಲಂತೂ ಅದ್ಭುತವಾಗಿರುತ್ತೆ. ಈಗ ಅವರೆಕಾಳು ಸೀಸನ್ ಅಲ್ವಾ, ಖಂಡಿತ ಮಾಡ್ಕೊಳ್ಳಿ. ಎಲ್ಲ ತರಕಾರಿ ಅಂಗಡಿಗಳಲ್ಲಿ, ಮಾರ್ಕೆಟ್ಗಳಲ್ಲಿ ಎಲ್ಲ ಕಡೆ ಸಿಗುತ್ತೆ. ತುಮಕೂರಲ್ಲಂತೂ ತುಂಬ ಚೆನ್ನಾಗಿರೋ ಸಿಗುತ್ತೆ, ಫ್ರೆಶ್ ಆಗಿರೋ ಸಿಗುತ್ತೆ. ತುಮಕೂರು ಅವರೆಕಾಳಿಗೆ ಫೇಮಸ್ ಅಂತಲೇ ಹೇಳಬೇಕು. ಹಾಗಾದರೆ ಬನ್ನಿ, ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ನೋಡಿ, ಈ ಥರ ಲೋಟದ ಅಳತೆಯಲ್ಲಿ ನಾನು 2 ಲೋಟ ದಪ್ಪ ಅಕ್ಕಿ ಹಾಕ್ಕೊತಾ ಇದ್ದೀನಿ. dosa ಅಕ್ಕಿ ಅಂತೀವಲ್ವ, ಬಿಳಿ ದಪ್ಪ ಅಕ್ಕಿ, ಅದನ್ನು ಹಾಕ್ಕೊತಾ ಇದ್ದೀನಿ. 2 ಲೋಟ ಆಯಿತು. ಈಗ ಅದರಲ್ಲೇ ಒಂದು ಅರ್ಧ ಲೋಟ ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಉದ್ದಿನಬೇಳೆನೂ ಹಾಕ್ಕೊಂಡಾಯಿತು. ಒಂದು 3/4 ಸ್ಪೂನು ಮೆಂತೆಕಾಳು ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡ್ಮೇಲೆ 2ರಿಂದ 3 ಸಲ ಚೆನ್ನಾಗಿ ನೀರು ಹಾಕಿ ತೊಳ್ಕೊಬೇಕಾಗತ್ತೆ. ಈ ಥರ ತೊಳ್ಕೊಳ್ಳೋದ್ರಿಂದ ಪೌಡ್ರೆಲ್ಲ ಇರುತ್ತಲ್ವ, ಅದೆಲ್ಲ ಹೋಗುತ್ತೆ. ನಾವು ಮಾಡೋ ಪದಾರ್ಥ ತುಂಬ ರುಚಿಯಾಗಿ ಆಗುತ್ತೆ. ನೀರೆಲ್ಲ ತೆಕ್ಕೊಂಬಿಡೋಣಂತೆ. ಇದೇ ಥರನೇ 2-3 ಸಲ ನಾನು ಈಗ ತೊಳ್ಕೊಂಡಿದ್ದೀನಿ. ಚೆನ್ನಾಗಿ ಈ ಥರ ಮಾಡೋದ್ರಿಂದ ಚೆನ್ನಾಗಿ ಸೋಸ್ಕೊಂಡ್ಬಿಡ್ಬೋದು, ನೀರೆಲ್ಲ ನೀಟಾಗಿ ಫಿಲ್ಟ್ರ್ ಆಗುತ್ತೆ. ತೊಳ್ಕೊಂಡಿರೋ ಅಕ್ಕಿ ಬೇಳೆನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಪಾತ್ರೆಗೆ ಹಾಕ್ಕೊಂಡು ಅಕ್ಕಿ ಬೇಳೆ ಎಲ್ಲ ಮುಳುಗೋ ತನಕ, ಮೇಲೆ 1 ಇಂಚು ನೀರಿರಬೇಕು, ಅಲ್ಲಿ ತನಕ ಹಾಕಿಬಿಟ್ಟು ಒಂದು 8 ಅವರ್ಸು ನೆನೆಯೋಕ್ಕೆ ಬಿಟ್ಬಿಡೋಣಂತೆ. 8 ಅವರ್ಸ್ ಆಯ್ತು. ಈಗ ಚೆನ್ನಾಗಿ ನೆಂದಿದೆ ನೋಡಿರಿ, ಎಷ್ಟು ಚೆನ್ನಾಗಿ ನೆಂದಿದೆ ಅಲ್ವಾ. ಈ ನೆಂದಿರೋದನ್ನು ಈಗ ನೀರು ತೆಗೆದ್ಬಿಟ್ಟು ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೆಂದಿರೋ ಅಕ್ಕಿ ಬೇಳೆನೆಲ್ಲ ಒಂದು 2 ಸಲ ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ದೊಡ್ಡ ಜಾರೆ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಹಾಕ್ಕೊಳ್ಳೋಣಂತೆ. ಒಂದು 3/4 ಲೋಟ ನೀರು ಇಟ್ಕೊಂಡಿದ್ದೀನಿ. ನೀರು ತುಂಬ ಹಾಕ್ಕೊಂಡು ಮಾಡ್ಕೋಬೇಡಿ, ನುಣ್ಣಗಾಗಲ್ಲ, ಮತ್ತು ಹಿಟ್ಟು ನೀರಾಗ್ಬಿಡುತ್ತೆ, ಚೆನ್ನಾಗಾಗಲ್ಲ. ನೋಡಿ, ಈ ಥರ ಗಟ್ಟಿಯಾಗಿ ರುಬ್ಕೋಬೇಕು. ಎಷ್ಟು ನುಣ್ಣಗಾಗಿದೆ ಅಂತ ತೋರಿಸ್ತೀನಿ, ಗಂಧದ ಥರ ಆಗಿದೆ. ಒಂದು ಪಾತ್ರೆಗೆಲ್ಲ ಹಾಕ್ಕೊಂಬಿಡೋಣಂತೆ. ನಾನಿದರಲ್ಲಿ ಬೇರೆ ಕಾಳು ಏನೂ ಹಾಕಿಲ್ಲ, ಬರೀ ಉದ್ದಿನಬೇಳೆ, ಮೆಂತೆ, ಅಕ್ಕಿ ಈ ಮೂರು ಅಷ್ಟೇ ಹಾಕ್ಕೊಂಡಿರೋದು. ಈಗ ಇನ್ನೊಂದು ಸಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಅದನ್ನು ಸುತ್ತ ಅದೇ ಪಾತ್ರೆಗೆ ಹಾಕ್ಕೊಂಬಿಡೋಣಂತೆ. ನೋಡಿ, ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಹಿಟ್ಟು ಎಷ್ಟು ಒಳ್ಳೆ ಕಲರ್ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣಂತೆ. 2 ಸಲ ಹಾಕ್ಕೊಂಡಿರೋದು ಒಂದು ಅದೇ ಪಾತ್ರೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನು ಮುಚ್ಚಿಟ್ಬಿಡೋಣಂತೆ. ಒಂದು ರಾತ್ರಿ ಫರ್ಮೆಂಟೇಷನಿಗೆ ಬಿಟ್ಬಿಡಬೇಕು. ಹಿಂಗೆ ಬಿಡೋದ್ರಿಂದ ಹಿಟ್ಟು ಚೆನ್ನಾಗಿ ಉಬ್ಬುತ್ತೆ ಮತ್ತು ಚೆನ್ನಾಗಿ ಹಗೂರಕ್ಕೆ ಚೆನ್ನಾಗಾಗುತ್ತೆ ನಾವು ಮಾಡೋ ಪದಾರ್ಥ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಲ್ವಾ, ಸೂಪರಾಗಿದೆ. ಇದನ್ನು ಇನ್ನೊಂದ್ಸಲ ಚೆನ್ನಾಗಿ ಈಗ ಕೈ ಆಡ್ಕೊಂಬಿಡೋಣಂತೆ. ಉಪ್ಪೇನು ನಾನು ರಾತ್ರಿ ಹಾಕಿಟ್ಟಿಲ್ಲ, ಇವಾಗ ನಾನು ಮಾಡಬೇಕಾದ್ರೆ ಉಪ್ಪು ಹಾಕ್ಕೊಳ್ಳೋದು.
ಈಗೆಲ್ಲ ಚೆನ್ನಾಗಿ ಕಲಿಸ್ಕೊಂಡಾಯಿತು. ಕಲಿಸ್ಕೊಂಡಾದಮೇಲೆ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು 3 ಸೌಟಷ್ಟು ಹಿಟ್ಟು ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟೇ ಹಾಕ್ಕೊತೀನಿ, ಆಮೇಲೆ ಬೇಕಾದ್ರೆ ಮತ್ತೊಂದು ಸ್ವಲ್ಪ ಹಾಕ್ಕೊತೀನಿ. ಈಗ ಒಂಚೂರು ಉಪ್ಪು ಹಾಕ್ಕೊಂಡಿದ್ದೀನಿ ಸದ್ಯಕ್ಕೆ. ಎಲ್ಲ ಹಿಟ್ಟಿಗೂ ನಾನು ಮಿಕ್ಸ್ ಮಾಡಲ್ಲ, ಯಾವ್ಯಾವ್ದಿಗೆ ಎಷ್ಟೆಷ್ಟು ತೊಗೊತೀನೋ ಅಷ್ಟಕ್ಕೆ ಮಾತ್ರ ನಾನು ಸ್ವಲ್ಪ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ಕೊತೀನಿ. ಇಷ್ಟೀಗ ಹಿಟ್ಟು ರೆಡಿ ಆಯಿತು. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ನಾನಿಲ್ಲಿ ಹೊಸ ಥರ ತುರಿಯೋ ಮಣೆ ತೊಗೊಂಡಿದ್ದೀನಿ ನೋಡಿ. ಡಬಲ್ ಸೈಡೆಡ್, ಮೇಲೂ ತುರಿಬೋದು, ಹಿಂಗೆ ಕೆಳಗೆ ಬರ್ತಾ ಅದು ತುರಿಬೋದು. ನಿಮಗೆ ಕಾಣಿಸ್ತಾ ಇರ್ಬೋದು, ತುಂಬ ಚೆನ್ನಾಗಾಗುತ್ತೆ. 2 ನಿಮಿಷದಲ್ಲಿ ಆಗೋ ಕೆಲಸ ಒಂದೇ ನಿಮಿಷದಲ್ಲಿ ಆಗೋಗುತ್ತೆ. ಯಾಕೆಂದರೆ ಹಿಂಗೆ ಮೇಲೂ ತುರಿತೀವಿ ಮತ್ತು ಕೆಳಗೆ ಬರ್ತಾನೂ ತುರಿತಾ ಬರುತ್ತೆ. ಅದು ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿದೆ. ನಿಮಗೆ ಈ ಥರದ್ದು ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಈಗ ಒಂದು ಕ್ಯಾರೆಟ್ ನಾನು ತುರ್ಕೊತಾ ಇದ್ದೀನಿ. ಸಣ್ಣದಾಗಿ ತುರಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕ್ವಾಲಿಟಿನೂ ಸುತ್ತ ತುಂಬ ಚೆನ್ನಾಗಿದೆ. ಮೇಲೆ ಹಿಂಗೆ ಇಟ್ಕೊಳ್ಳೋಕ್ಕೆ ಗ್ರಿಪ್ಪು ಇದೆ. ಈಗ ತುರಿದಾಗಿದೆ ಒಂದು ಕ್ಯಾರೆಟ್ನ. ನಾನೀಗ ಇದನ್ನೆಲ್ಲ ಎತ್ತಿಟ್ಕೊತೀನಿ. ಹಾಗೆ ಹಿಟ್ಟಿಗೆ ಒಂದು ಈರುಳ್ಳಿ ಸಣ್ಣಕ್ಕೆ ಚಾಪ್ ಮಾಡಿಟ್ಟಿರೋದು ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ತುರ್ಕೊಂಡಿದ್ದೀವಲ್ವ ಕ್ಯಾರೆಟ್, ಅದಿಷ್ಟನ್ನು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು 4-5 ಸ್ಪೂನಷ್ಟು, ಹಾಗೆ ಒಂದು 4 ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಕಟ್ ಮಾಡಿಟ್ಟಿರೋದು, ಒಂದು 5-6 ಕಡ್ಡಿ ಕರಿಬೇವು ಕಟ್ ಮಾಡಿಟ್ಟಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನೀವು ಉಪ್ಪು ನೋಡಿ ಹಾಕ್ಕೊಳ್ಳಿ, ಕಲಸಾದ್ಮೇಲೆ ಮತ್ತೆ ಸ್ವಲ್ಪ ಬೇಕಾದರೆ ಹಾಕ್ಕೊಳ್ಳೋಣಂತೆ. ಇಷ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನಾನು ಕ್ಯಾರೆಟ್ ಎಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ರುಚಿನೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕ್ಯಾರೆಟ್ ಎಲ್ಲ ಹಂಗೆ ತಿನ್ನಲ್ಲಲ್ವಾ, ಈ ಥರವೆಲ್ಲ ಹಾಕ್ಕೊಡಿ. ಮತ್ತು ಲಂಚ್ ಬಾಕ್ಸಿಗೂ ತುಂಬ ಚೆನ್ನಾಗಿರುತ್ತೆ, ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಚೆನ್ನಾಗಿರುತ್ತೆ ನೋಡಿ. ಈಗ ಹಿಟ್ಟು ರೆಡಿಯಾಗಿದೆ. ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ನೋಡೋಣವಾ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬೌಲಷ್ಟು ಅವರೆಕಾಳು ಅದನ್ನು ಹಾಕ್ಕೋತಾ ಇದ್ದೀನಿ. ಎಳೆ ಅವರೆಕಾಳು ಗ್ರೀನ್ ಇದೆ ನೋಡಿ, ಅದನ್ನು ನೀರು ಹಾಕ್ಕೊಳ್ದಂಗೆ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈ ಥರ ಆಗುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಕಲರು, ಒಳ್ಳೆ ಗಮ್ ಅಂತ parimala ಬರ್ತಾ ಇದೆ. ಇಷ್ಟನ್ನು ತಗೊಂಡು ನಾವು ಮಿಕ್ಸ್ ಮಾಡಿಟ್ಟಿದ್ದೀವಲ್ವ ಹಿಟ್ಟು, ಅದನ್ನು ಎಷ್ಟು ಬೇಕೋ ಅಷ್ಟು ತಗೊತೀನಿ, ಜಾಸ್ತಿ ತಗೊಳ್ಳಲ್ಲ. 2 ಸೌಟಷ್ಟು ಹಿಟ್ಟನ್ನು ಒಂದು ಕಂಟೈನರ್ಗೆ ಹಾಕೋತಾ ಇದ್ದೀನಿ. ಹಾಗೆ ಅವರೆಕಾಳು ರುಬ್ಬಿರೋ ಪೇಸ್ಟ್ ಇದೆಯಲ್ವ, ಅದನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಹಿಟ್ಟಲ್ಲಿ ಪೇಸ್ಟ್ ಬೆರೆಯೋ ಥರ ಕೈ ಆಡ್ಕೊಳ್ಳಿ. ಒಂದು ಅರ್ಧ ನಿಮಿಷ ಕೈ ಆಡ್ಕೊಂಡ್ರೆ ಚೆನ್ನಾಗಿ ಬೆರೆಯುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ, ಗಮ್ ಅಂತ ಇದೆ. ದೋಸೆನೂ ಅಷ್ಟೇ ರುಚಿಯಾಗಿರುತ್ತೆ. ಈಗ ಹೆಂಗೂ ಸೀಸನ್ ಅಲ್ವಾ, ಎಲ್ಲ ಕಡೆ ಸಿಗುತ್ತೆ. ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ತುಂಬ ಗಟ್ಟಿ ಅನ್ನಿಸ್ತು, ಅದಕ್ಕೋಸ್ಕರ ಅಷ್ಟೊಂದು ಗಟ್ಟಿ ಹಾಕಬಾರ್ದು. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೊಂಡ್ರೆ ಸಾಕು. ಹೆಂಚು ಕಾಯಕ್ಕಿಟ್ಟಿದ್ದೆ, ಚೆನ್ನಾಗಿ ಕಾದಿದೆ. ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಬಟ್ಟೆಯಲ್ಲಿ ಅಥವಾ ಟಿಶ್ಯೂ ಪೇಪರಲ್ಲಿ ಒರೆಸ್ಕೊಂಬಿಡಿ. ಈಗ ಡೈರೆಕ್ಟಾಗಿ dosa ಹಾಕ್ಕೋಬೇಕು. ತುಂಬ ದಪ್ಪ ಬೇಡ, ತುಂಬ ತೆಳ್ಳಗೂ ಬೇಡ.
ಈ ಥರ ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಹೆಂಚಿಗೆ ನಾನು ಎಣ್ಣೆ ಹಾಕ್ಕೊಂಡಿಲ್ಲ, ನೀರು ಹಾಕ್ಕೊಂಡು ಒರೆಸ್ಕೊಂಡಿದ್ದೀನಿ ಅಷ್ಟೇ. ಒಂದು ಸೈಡ್ ಚೆನ್ನಾಗಿ ಬೆಂದಮೇಲೆ ತಿರುಗಿಸ್ಬಿಟ್ಟು ಮತ್ತೊಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಬೇಕಾದ್ರೆ ಹಚ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು, ಹಂಗೇನಾದ್ರು ಚೆನ್ನಾಗಿ ಬರುತ್ತೆ. ಅವರೇ ಬೇಳೆಯಲ್ಲಿ ಅವರೆಕಾಳಲ್ಲಿ ಎಣ್ಣೆ ಅಂಶ ಇರೋದ್ರಿಂದ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೂ ಸಾಕು. ನೋಡಿ, ಎರಡು ಕಡೆ ಚೆನ್ನಾಗಿ ಫ್ರೈ ಆಯಿತು, ಒಳ್ಳೆ ಕಲರ್ ಬಂದಿದೆ, ಕಾಪರ್ ಕಲರ್ ಬಂದಿದೆ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿರುತ್ತೆ. ಈಗ ತೆಕ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದು dosa ಹಾಕ್ಕೊತೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ಥರವೆಲ್ಲ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಹೊಸ ರುಚಿನೂ ಆಗುತ್ತೆ, ಮನೇಲಿ ದೊಡ್ಡವ್ರಿಗೆ ಸಣ್ಣವ್ರಿಗೆಲ್ಲ ಖುಷಿಯಾಗಿ ತಿಂತಾರೆ. ನೋಡ್ಕೊಂಡ್ರಲ್ವ ರುಚಿ ರುಚಿಯಾದ ಅವರೆಕಾಳಿನ dosa. ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ರೆ ಕಲರ್ ಚೇಂಜ್ ಆದ ತಕ್ಷಣ ತಿರುಗ್ಸಿ ಹಾಕ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನಾನು 2 ಸೌಟ ಹಾಕ್ಕೊಂಬಿಟ್ಟು ಬೇಳೆ ರುಬ್ಬಿದ್ದು ಹಾಕಿದ್ದೀನಲ್ವ, ಕಾಳು ರುಬ್ಬಿದ್ದು, ಅದಕ್ಕೀಗ 3 dosa ಆಗುತ್ತೆ. ರುಚಿ ರುಚಿಯಾದ dosa ರೆಡಿ. ನೀವು ಡಬ್ಬಿಗೂ ಹಾಕ್ಕೊಂಡು ಹೋಗ್ಬೋದು, ಬೆಳಗ್ಗೆ ತಿಂಡಿಗೂ ಮಾಡ್ಕೋಬೋದು. ನೋಡ್ಕೊಂಡ್ರಲ್ವಾ, ಈಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಮಾರ್ಕೆಟಲ್ಲಿ ಆಮೇಲೆ ತರಕಾರಿ ಅಂಗಡೀಲಿ ಎಲ್ಲ ಕಡೆಯೂ ಸಿಗುತ್ತೆ. ಈ ಥರ ಮಾಡ್ಕೊಳ್ಳಿ, ಮನೆಯಲ್ಲಿ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಈಸಿಯಾಗಿ ಬರುತ್ತೆ. ಹೆಂಚಲ್ಲಿ ಹತ್ಕೊಳ್ಳೋದು ಮಾಡೋದು ಏನೂ ಆಗಲ್ಲ. ಮೇಲೆಲ್ಲ ಗರಿ ಗರಿಯಾಗಿರುತ್ತೆ. ನೋಡಿ ಎಷ್ಟು ಸ್ಮೂತಾಗಿ ಹತ್ತಿ ಥರ ಆಗಿದೆ ಅಂತ. ಎಣ್ಣೆ ಹಾಕದಿದ್ರೂ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಎಣ್ಣೆ ತುಂಬ ಹಾಕಿದ್ದೀನಿ ಅಂತ ಅನ್ಕೋಬೇಡಿ. ಆಲ್ರೆಡಿ ನಾನೀಗ ಹೇಳ್ದಂಗೆ ಅವರೆಕಾಳಲ್ಲಿ ಎಣ್ಣೆ ಅಂಶ ಇರುತ್ತೆ, ಅದಕ್ಕೋಸ್ಕರ ದೋಸೆಯಲ್ಲಿ ಎಣ್ಣೆ ನಿಮಗೆ ಕಾಣಿಸ್ತಾ ಇರ್ಬೋದು. ನಿಮಗೆ ಈ dosa ಮಾಡೋದು ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.